ಐಪಿಎಲ್ ಸೀಸನ್ ಹದಿನೆಂಟರ ರಿವೆಂಜ್ ವೀಕ್ನಲ್ಲಿ ನಿನ್ನೆ ಪಂಜಾಬ್ ಕಿಂಗ್ಸ್ ಮತ್ತು ಆರ್ಸಿಬಿ ಮುಖಾಮುಖಿಯಾಗಿದ್ವು. ನಿನ್ನೆಯ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ವಿರುದ್ಧ ಆರ್ಸಿಬಿ ಭರ್ಜರಿ ಏಳು ವಿಕೆಟ್ಗಳ ಅಂತರದಿಂದ ಜಯ ದಾಖಲಿಸಿತ್ತು. ಚಂಡೀಗಢದ ಮುಲ್ಲನ್ಪುರ್ ಸ್ಟೇಡಿಯಂನಲ್ಲಿ ನಡೆದಂತಹ ನಿನ್ನೆಯ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ಆರ್ಸಿಬಿಗೆ ನೂರ ಐವತ್ತೆಂಟು ರನ್ಗಳ ಗುರಿಯನ್ನ ನೀಡಿತು. ಈ ಗುರಿ ಬೆನ್ನತ್ತಿದ ಆರ್ಸಿಬಿ ತಂಡ ಹದಿನೆಂಟು ಪಾಯಿಂಟ್ ಐದು ಓವರ್ಗಳಲ್ಲಿಯೇ ಕೇವಲ ಮೂರು ವಿಕೆಟ್ ನಷ್ಟಕ್ಕೆ ನೂರ ಐವತ್ತೊಂಬತ್ತು ರನ್ ಗಳಿಸಿ ಭರ್ಜರಿಯಾಗಿ ಗೆದ್ದು ಬೀಗಿತು. ಇನ್ನು ನಿನ್ನೆಯ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಅವರು ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ಮಾಡಿದ್ರು. ವಿರಾಟ್ ಕೊಹ್ಲಿ ಐವತ್ನಾಲ್ಕು ಎಸೆತಗಳಲ್ಲಿ ಒಂದು ಸಿಕ್ಸರ್ ಮತ್ತು ಏಳು ಬೌಂಡರಿಗಳ ಜೊತೆಗೆ ಅಜೇಯ ಎಪ್ಪತ್ಮೂರು ರನ್ ಗಳಿಸಿದ್ರು. ಇನ್ನು ಕೊಹ್ಲಿ ಅವರಿಗೆ ಒಳ್ಳೆ ಸಾಥ್ ನೀಡಿದ್ದು ದೇವದತ್ ಪಡಿಕಲ್. ಮೂವತ್ತೈದು ಎಸೆತಗಳಲ್ಲಿ ನಾಲ್ಕು ಸಿಕ್ಸರ್ ಮತ್ತು ಐದು ಬೌಂಡರಿಗಳ ನೆರವಿನೊಂದಿಗೆ ದೇವದತ್ ಪಡಿಕಲ್ ಅರವತ್ತೊಂದು ರನ್ಗಳನ್ನು ಕಲೆ ಹಾಕಿದ್ರು. ಇನ್ನು ನಿನ್ನೆ ಸಾಲ್ಟ್ ಬಂದ ದಾರಿಗೆ ಸುಂಕ ಇಲ್ಲ ಎಂಬಂತೆ ಔಟ್ ಆಗಿ ಹೋದ್ರು. ಇನ್ನು ಕ್ಯಾಪ್ಟನ್ ರಜತ್ ಪಟಿದಾರ್ ಕ್ರೀಸ್ ಗಿಳಿದು ಕೇವಲ ಹನ್ನೆರಡು ರನ್ಗಳನ್ನ ಮಾತ್ರ ಗಳಿಸಿ ಯುಜುವೇಂದ್ರ ಚಹಲ್ ಬೌಲಿಂಗ್ನಲ್ಲಿ ಔಟ್ ಆದ್ರು. ನಂತರ ಕ್ರೀಸ್ಗೆ ಬಂದಂತಹ ಜಿತೇಶ್ ಶರ್ಮಾ ವಿರಾಟ್ ಕೊಹ್ಲಿ ಅವರ ಜೊತೆಗೂಡಿ ಅಜೇಯ ಹನ್ನೊಂದು ರನ್ ಗಳಿಸುವ ಮೂಲಕ ಗೇಮ್ ಅನ್ನ ಫಿನಿಶ್ ಮಾಡ್ತಾರೆ. ಜಿತೇಶ್ ಶರ್ಮಾ ವಿನ್ನಿಂಗ್ ಶಾಟ್ ಅನ್ನ ಹೊಡಿತಾ ಇದ್ದ ಹಾಗೆ ವಿರಾಟ್ ಕೊಹ್ಲಿ ಶ್ರೇಯಸ್ ಅಯ್ಯರ್ ಕಡೆ ನೋಡ್ತಾ ಅಗ್ರೆಸಿವ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ. ಹಾಗಾಗಿ ಪಂಜಾಬ್ ತಂಡದ ಕ್ಯಾಪ್ಟನ್ ಶ್ರೇಯಸ್ ಅಯ್ಯರ್ ಮತ್ತು ವಿರಾಟ್ ಕೊಹ್ಲಿ ನಡುವೆ ಮೈದಾನದಲ್ಲೇ ಕೊಂಚ ಜಟಾಪಟಿ ಕೂಡ ಏರ್ಪಡ್ತು. ಈ ವೇಳೆ ಶ್ರೇಯಸ್ ಅಯ್ಯರ್ ನೇರವಾಗಿ ಕೊಹ್ಲಿ ಹತ್ರ ಬಂದು ತಮ್ಮ ಬೇಸರವನ್ನ ತೋಡ್ಕೊಳ್ತಾರೆ. ಇಬ್ಬರ ನಡುವೆ ಮಾತುಕತೆ ನಡೆಯುತ್ತೆ. ಈ ರೀತಿಯ ಸಂಭ್ರಮಾಚರಣೆ ಬೇಕಿತ್ತ ಅನ್ನೋ ಧಾಟಿಯಲ್ಲಿ ಅಯ್ಯರ್ ಮಾತನಾಡ್ತಾರೆ. ಅಯ್ಯರ್ ಮಾತಿಗೆ ತಿರುಗೇಟನ್ನ ಕೊಟ್ಟಂತಹ ಕೊಹ್ಲಿ, ಈ ಹಿಂದೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಂತಹ ಪಂದ್ಯದ ಬಳಿಕ ಶ್ರೇಯಸ್ ಅಯ್ಯರ್ ಬೆಂಗಳೂರಿನ ಅಭಿಮಾನಿಗಳನ್ನ ಟಾರ್ಗೆಟ್ ಮಾಡಿಕೊಂಡು ಹೇಗೆ ಸಂಭ್ರಮಾಚರಣೆ ಮಾಡಿದ್ರು ಅನ್ನೋದನ್ನ ಅಯ್ಯರ್ಗೆ ನೆನಪು ಮಾಡ್ತಾರೆ. ಹೌದು, ಇತ್ತೀಚೆಗೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪಂಜಾಬ್ ಮತ್ತು ಆರ್ಸಿಬಿ ನಡುವೆ ಮ್ಯಾಚ್ ನಡೆದಾಗ ಶ್ರೇಯಸ್ ಅಯ್ಯರ್ ಆರ್ಸಿಬಿ ಸೋಲ್ತಾ ಇದ್ದ ಹಾಗೆ ಬೆಂಗಳೂರು ಅಭಿಮಾನಿಗಳನ್ನ ಗುರಿಯಾಗಿಸ್ಕೊಂಡು ಎಲ್ಲಿ ಸೌಂಡೇ ಬರ್ತಾ ಇಲ್ಲ ಅಂತ ಹೇಳಿ ವ್ಯಂಗ್ಯ ಮಾಡಿದ್ರು. ಶ್ರೇಯಸ್ ಅಯ್ಯರ್ ಅದೇ ನಡವಳಿಕೆಗೆ ನಿನ್ನೆಯ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ತಮ್ಮ ಅಗ್ರೆಸಿವ್ ಸೆಲೆಬ್ರೇಷನ್ ಮೂಲಕ ನಿನ್ನೆ ಉತ್ತರವನ್ನ ಕೊಟ್ಟಿದ್ದಾರೆ. ಇನ್ನು ತಮ್ಮ ಅಗ್ರೆಸಿವ್ ಸೆಲೆಬ್ರೇಷನ್ ಬಗ್ಗೆ ವಿರಾಟ್ ಕೊಹ್ಲಿ ಅವರು ಈ ಹಿಂದೆನೆ ಮಾತನಾಡಿದ್ರು. ನನ್ನ ಅಗ್ರೆಸಿವ್ ಸೆಲೆಬ್ರೇಷನ್ ಎಲ್ಲರಿಗೂ ಕೂಡ ಚರ್ಚಿತ ವಿಚಾರವಾಗುತ್ತೆ. ಆದ್ರೆ ನಾನು ಹೇಳೋದು ಒಂದೇ, ನೀವು ಕೊಟ್ಟ ಮೇಲೆ ಅದನ್ನ ವಾಪಸ್ ತಗೊಳ್ಳೋಕ್ಕೂ ಕೂಡ ರೆಡಿ ಆಗಿರಬೇಕು. ಇಲ್ಲವಾದಲ್ಲಿ ಯಾರಿಗೂ ಕೊಡೋಕ್ ಹೋಗಬಾರದು. ನೀವು ಅಗ್ರೆಸಿವ್ ಆದಾಗ ಬೇರೆಯವರು ಅಗ್ರೆಸಿವ್ ಆಗ್ತಾರೆ, ಅದನ್ನು ಕೂಡ welcome ಮಾಡೋಕೆ ರೆಡಿ ಆಗಿರಬೇಕು ಎಂಬ ಅರ್ಥದಲ್ಲಿ ವಿರಾಟ್ ಕೊಹ್ಲಿ ಮಾತನಾಡಿದ್ರು. ಇನ್ನು ವಿರಾಟ್ ಕೊಹ್ಲಿ ಅವರ ಈ ಟಕ್ಕರ್ ಅನೇಕ ಬೆಂಗಳೂರು ಅಭಿಮಾನಿಗಳಿಗೆ ಖುಷಿಯನ್ನ ಕೊಟ್ಟಿದ್ದು, ನಾನಾ ರೀತಿಯಲ್ಲೇ ಚರ್ಚೆಗಳು ಆಗ್ತಾ ಇದೆ.